ಬನ್ನಿ ನನ್ನ ಜೊತೆ ಒಂದೊಳ್ಳೆ ಪ್ಲಾಟ್ ತೋರಿಸ್ತೀನಿ. Trustworthy Properties presents Hill View Elite, developed by Chhabra Property. Bangalore Tirupati ಹೈವೇಗೆ ಪಕ್ಕದಲ್ಲೇ ಇರುವಂತಹ ಲೇಔಟ್, ಫೇಮಸ್ ಪ್ರಕಾಶ್ ಕೋಚ್ ಬಿಲ್ಡರ್ಸ್ಗೆ ಅಡ್ಜಸೆಂಟ್ ಆಗಿರೋ layout, near to Narsapura industrial area. D T C P approved ಮತ್ತು ಇಂಡಿವಿಜುವಲ್ ಈ ಖಾತಾ properties. Total twenty one plots ಇದೆ. East to north thirty forty thirty fifty ಪ್ಲಾಟ್ಗಳು available ಇದೆ. ಹೊಸಕೋಟೆಯಿಂದ just twenty minutes drive, Bangalore Chennai express ಹೈವೇಯಿಂದ just fifteen minutes drive.
ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನ್ ನಿಮ್ Kannada ಕುವರ ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಲೇಔಟ್ ಸೈಟ್ ಇನ್ಫಾರ್ಮೇಶನ್ ಜೊತೆ. ಏನಪ್ಪಾ ಹೈವೇದಲ್ಲಿ ನಿಂತ್ಕೊಂಡ್ಬಿಟ್ಟು ಎಲ್ಲಿ ಸೈಟ್ ತೋರಿಸ್ತಾನೆ ಇವನು ಅಂತ ಯೋಚನೆ ಮಾಡ್ತಾ ಇದ್ರೆ ಯೋಚನೆ ಮಾಡಬೇಡಿ. ಬೆಂಗಳೂರು ತಿರುಪತಿ ಹೈವೇದಲ್ಲಿ ಇದ್ದೀನಿ. ಅಂಡ್ ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದ್ರೆ ಈ ಹೈವೇ ಪಕ್ಕದಲ್ಲೇ ಇಲ್ಲೇನೆ ಇರುವಂತಹ ಲೇಔಟು. ಅಂಡ್ ಈ ಲೇಔಟ್ ಅನ್ನ ಡೆವಲಪ್ಮೆಂಟ್ ಮಾಡಿದಂಥವ್ರು ಟ್ರಸ್ಟ್ ವರ್ತಿ ಪ್ರಾಪರ್ಟೀಸ್ ಅವರು. ಟ್ರಸ್ಟ್ ವರ್ತಿ ಪ್ರಾಪರ್ಟೀಸ್ ಜೊತೆ ಮುಂಚೆನೂ ಕೂಡ ವಿಡಿಯೋ ಮಾಡಿದ್ದೀನಿ. ಸೊ ಇವತ್ತು ಕೂಡ ಒಂದೊಳ್ಳೆ ಲೇಔಟು ಒಂದೊಳ್ಳೆ ಪ್ರೈಸ್ ಅಲ್ಲಿ ನಿಮಗೋಸ್ಕರ ತಗೊಂಡ್ಬಂದಿದ್ದೀನಿ. ಅಂಡ್ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಟ್ರಸ್ಟ್ ವರ್ತಿ ಪ್ರಾಪರ್ಟೀಸ್ ನ ಓನರ್ ಆಗಿರುವಂತಹ ಶ್ರೀನಾಥ್ ಕೈಪಾ ಸರ್ ನಮ್ ಜೊತೆ ಇಲ್ಲ. ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಬನ್ನಿ ಬನ್ನಿ.
ಸರ್ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ತುಂಬ ತುಂಬ ಧನ್ಯವಾದ ಸರ್.
ಅಂತೂ ನಮ್ಮ ವಿಡಿಯೋಗೆ ಬಂದ್ರಿ ನೀವು ಅಲ್ವಾ? ಖುಷಿ ಆಯ್ತು.
ಎಸ್ ಸರ್, ಎಸ್ ಹೌದು.
ಇವರೇ ಶ್ರೀನಾಥ್ ಕೈಪಾ ಸರ್, ಟ್ರಸ್ಟ್ ವರ್ತಿ ಪ್ರಾಪರ್ಟೀಸ್ ನ ಓನರು.
ನಮಸ್ಕಾರ ವೀಕ್ಷಕರೇ.
ಸರ್ ಲೇಔಟ್ ತೋರ್ಸೋದ್ ಬಿಟ್ಟು ನಾವ್ ಯಾಕೆ ಹೈವೇದಲ್ಲಿ ನಿಂತ್ಕೊಂಡಿದೀವಿ ಸ್ವಲ್ಪ ಹೇಳಿ ಸರ್ ನಮ್ಗೆ.
ಎಸ್ ಸರ್.
ಬನ್ನಿ ಬನ್ನಿ ಈ ಕಡೆನೆ ಬನ್ನಿ, ಹೈವೇದ ಹತ್ರನೇ ಮಾತಾಡೋಣ.
ಸರ್ ಇವತ್ತು sir I am very excited sir.
ಹೇಳಿ ಹೇಳಿ, ಯಾಕೆ excitement?
First of all excitement, national ಹೈವೇಗಿರೋಂಥ ಬೆಲೆ ನನಗೆ ನನಗೆ ನನ್ನ ಜೀವನದಲ್ಲಿ ನಾನು ನೋಡಿದ್ದೀನಿ ಸರ್.
ಹಾ
ಒಂದು ten ten fifteen years back ಒಂದು ಲಕ್ಷ ಬೆಲೆ ಇರೋದಂಥ ಒಂದು ಸೈಟು ನಾನು ನಮ್ಮ ಮಿಸ್ಸಸ್ ಅವ್ರ ಮಾವರು ಕೊಡಿಸಿದ್ದೀನಿ ಸರ್.
ಹಾ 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 ಹಾ
ಅವ್ರವ್ರ ಮಗಲ್ ಮದುವೆ ಮಾಡಿದ್ದಾರೆ ಸರ್. ಐವತ್ತು ಲಕ್ಷ ಆಯ್ತದು ಲಕ್ಷಕ್ಕೆ.
ಒಂದು ಲಕ್ಷದ Site ಹತ್ತು ವರ್ಷಕ್ಕೆ ಐವತ್ತು ಲಕ್ಷ ಆಗಿದೆ.
Ten years down the line ಐವತ್ತು ಲಕ್ಷ ಆಗಿ ಅದು ಅವ್ರ ಫ್ಯಾಮ್ಲಿಗೆ ಹೆಂಗೆ ಕೂಡಿ ಬಂದಿದೆ ಅಂದರೆ ಮದುವೆನೇ ಮಾಡಿಬಿಟ್ರು.
ಏನ್ ಸರ್ ಇದು
ಸೊ ಅದು ಪವರ್ ಆಫ್ the highway ಸರ್.
ಅಲ್ವಾ?
ಇವತ್ತು ಹಿಲ್ ವ್ಯೂ ಎಲೈಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹ್ಮ್ ಮಾತಾಡೋಣ. ಎಕ್ಸಾಕ್ಟ್ ಆಗಿ ಯಾವ ಏರಿಯಾದಲ್ಲಿ ಇದೆ ಸರ್ ನಾವು?
ಎಸ್ ಸರ್. ಸರ್ ಇದು Narsapura highway, exactly Empire opposite, Kamath hotel opposite ಇದೆ.
Narsapura highway. ಹಾ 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 ಅಲ್ಲೇ ಎಂಪೈರ್ ಇದೆ, ಅಲ್ಲೇ ಕಾಮತ್ ಇದೆ.
ಎಸ್ ಸರ್, ಎಸ್ ಸರ್.
ಈಗ ಅಷ್ಟೇ ಅಲ್ಲಿಂದ ತಿಂಡಿ ತಿನ್ಕೊಂಡು ಬರ್ತಾ ಇರೋದು ನಾವು.
ಹಾಂ ಸರ್, ಇಲ್ಲಿಂದ ಹೌದು ಸರ್, ಇಲ್ಲಿಂದ start sir, total industrial belt.
ಹಾ ಹಾ ಅಲ್ವಾ? ಈ ಕಡೆಯಿಂದ.
ಹಾಂ, ಕೆ ಡಿ ಬಿ ಎನಲ್ಲಿ K D B A phase one, phase two, phase three total ಹತ್ತತ್ರ ಐದು ಸಾವಿರ ಏಕರ್ಸು ಡೆವಲಪ್ ಆಗಿದೆ ಸರ್.
ಹಾ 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 ನಮಗೆ ಸ್ವಲ್ಪ ಡಿಸ್ಟೆನ್ಸ್ ಹೇಳ್ಬೋದಾ?
ಸರ್
ನೋಡಿ ಇವಾಗ ನಾವೆಲ್ಲ ಬಂದಿರೋದು ಕೆ ಆರ್ ಪುರಂ ಕಡೆಯಿಂದ, ನನಗೆ ಗೊತ್ತು ಅಲ್ವಾ?
ಹೌದು ಸರ್.
ಸೊ ನೀವು ಹೇಳಿ ಸರ್, ಕೆ ಆರ್ ಪುರಂ ಕಡೆಯಿಂದ ಇರ್ಬೋದು, ಹೊಸಕೋಟೆಯಿಂದ ಇರ್ಬೋದು, and Chennai Bengaluru Chennai express highway, ಇವಕ್ಕೆಲ್ಲ ಎಷ್ಟು ಡಿಸ್ಟೆನ್ಸ್ ಆಗುತ್ತೆ ನಮಗೆ?
ಹ್ಞೂ ಹ್ಞೂ ಸರಿ. Bangalore Chennai express way sir. Satellite township ring road ಬಗ್ಗೆ ಇದಕ್ಕೆ ಮುಂಚೆನೂ ನಾವು ಮಾತಾಡ್ಕೊಂಡಿದ್ವಿ.
ಹ್ಮ್ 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 ಹ್ಮ್
ಓಕೆ, ಅದು connected Chennai Bangalore express way ಸರ್.
ಹೌದು,
ಇಲ್ಲಿಂದ ಎಕ್ಸಾಕ್ಟ್ಲಿ ಫಿಫ್ಟೀನ್ ಮಿನಿಟ್ಸ್ ಡ್ರೈವ್ ಅಷ್ಟೇ.
ಅಷ್ಟೇನೆ.
Highway facing fifteen minutes drive sir.
correct. ಹದಿನೈದು ನಿಮಿಷ.
ಹಾಂ, ಅಲ್ಲಿ ಒಂದು ಫ್ಲೈಓವರ್ ಥರ ಬರ್ತಾ ಇದೆ ಸರ್, ಫ್ಲೈಓವರ್ಸ್ದು ಫ್ಲವರ್ ಥರ ಬರುತ್ತೆ.
ಒಂಥರ ಫ್ಲವರ್ ತರ ಇದು ಬರುತ್ತೆ. ಹಾ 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 ಹಾ
ಅಲ್ಲಿ ಕರ್ನಾಟಕ ಸಾರಿಗೆನೂ ಬರ್ತಾ ಇದೆ ಸರ್.
ಕರೆಕ್ಟು,
ಸೊ ಜಾಸ್ತಿ ಕನೆಕ್ಟಿವಿಟೀಸ್ ಅಲ್ಲಿ ಇರೋದು.
ತುಂಬಾ ಚೆನ್ನಾಗಿದೆ.
ಹಾಂ, ಬೆಂಗಳೂರಿಗೆ ಮೈನ್ ಮೈನ್ ಸರ್ಕಲ್ ಆಗುತ್ತೆ ಅದು.
ಓಕೆ ಅಲ್ವಾ ಅಲ್ವಾ ಸರ್?
ಪರವಾಗಿಲ್ಲ ಸರ್. ಸರ್, ಹೊಸಕೋಟೆ ಟ್ವೆಂಟಿ ಮಿನಿಟ್ಸ್ ಆಗುತ್ತೆ.
ಹೊಸಕೋಟೆಯಿಂದ ಎಷ್ಟು ದೂರ ಆಗುತ್ತೆ ಸರ್? ಹಾಂ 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 ಹಾಂ
International airport forty five minutes ಆಗುತ್ತೆ.
ಓಕೆ,
ಹಾಂ, ಎಲ್ಲ ಕಡೆಗೆ ಕನೆಕ್ಟಿವಿಟಿ ನೀಟಾಗಿದೆ ಸರ್.
ತುಂಬ ಚೆನ್ನಾಗಿದೆ.
ಸರ್, ಇವತ್ತು ನಾವು ಮಾತಾಡ್ತಿರೋದು ಬರೀ ಹೈವೇಸ್ ಅಷ್ಟೇ, no interior, only highway.
ಹೈವೇಸ್ ಅಷ್ಟೇ, Highways sir. ಆಮೇಲೆ ಇನ್ನೊಂದು ವಿಚಾರ, ನಾನು ಇಲ್ಲಿ ಬರ್ತಾದಾಗ ಫಸ್ಟ್ ನೋಡಿದ್ದು ಅಲ್ಲಿ ಪ್ರಕಾಶ್ ಅನ್ನೋ ಬೋರ್ಡ್ ನೋಡಿದೆ.
ಹಾಂ, ಬಸ್ ಬಸ್
ಅದು ಏನು ಪ್ರಕಾಶ್ ಬೋರ್ಡು, ಅದೇನಂತ ಸ್ವಲ್ಪ ಹೇಳ್ಬೋದಾ ನಮಗೆ?
ಸರ್, ಅದು bus bus division sir. Prakash ವೋಲ್ವಾ ಥರನೇ ಪ್ರಕಾಶ್ ಅವ್ರದ್ದು bus division sir, coach builders sir ಅವರು.
ಸ್ವಲ್ಪ ತೋರಿಸಿ ಅಲ್ಲಿ. ಪ್ರಕಾಶ್ coach builders. ವೀಕ್ಷಕರೇ, ನೀವು ನೋಡುವಂತ ಆಲ್ಮೋಸ್ಟ್ ಬಸ್ಗಳು, ಆಲ್ಮೋಸ್ಟ್ ಟ್ರಕ್ಗಳು ಈ ಪ್ರಕಾಶ್ ಕೋಚ್ ಬಿಲ್ಡರ್ಸ್ ಅವರೇ ಮಾಡಿರುವಂಥದ್ದು. ತುಂಬಾನೇ ಫೇಮಸ್ ಆಗಿರುವಂತಹ ಕಂಪನಿ. ಅವ್ರ ಪಕ್ಕದಲ್ಲೇ ನೀವಿದ್ದೀರಾ, ಇಲ್ಲಿ ಸೈಟ್ ಇದೆ ಅಂತಂದ್ಮೇಲೆ
ಮತ್ತೆ ಹೇಳ್ತಾ ಇದ್ದೀನಿ, ಆಲ್ ಹೈವೇ ಸುತ್ತಾಡೋ ಕಂಪ್ನಿ ಅದು.
ಅಲ್ವಾ?
ಎಲ್ಲ ಹೈವೇಸ್ ಮೇಲೆ, ಹಾಂ, ಹೈವೇ ಮೇಲೇ ಇದೆ.
ಹೈವೇ ಸುತ್ತಾಡೋ ಕಂಪನಿ ಮಾಡಿದ್ದಾರೆ ಅಲ್ವಾ ಸರ್? ಇಂಥ ದೊಡ್ಡ ಕಂಪನಿ ಪಕ್ಕದಲ್ಲಿ ಇದೆ ಅಂತಂದ್ಮೇಲೆ ಎಷ್ಟ ವ್ಯಾಲ್ಯೂ ಇರ್ಬೋದು ಸರ್ ಈ ಜಾಗಕ್ಕೆ ಅಲ್ವಾ ಸರ್?
ಹಾಂ, ಹೌದು ಸರ್, ಇದೆ ಸರ್, ಇದೆ ಸರ್, ಹೌದು.
ಮುಂದಿನ ದಿನಗಳಲ್ಲಿ ಇಲ್ಲಿ ಈ ಜಾಗದಲ್ಲಿ ಡೆವಲಪ್ಮೆಂಟ್ಸ್ಗಳು ಆಗತ್ತಾ?
ಹ್ಞೂ ಹ್ಞೂ ಹಾಂ
ಅಕ್ಕಪಕ್ಕದಲ್ಲೆಲ್ಲ ಡೆವಲಪ್ಮೆಂಟ್ ನಡೆಯತ್ತಾ?
ಸರ್, ಇದೆಲ್ಲ ಕಂಪ್ಲೀಟ್ ಹೊಸ ಸಿಟಿ ಆಗುತ್ತೆ ಸರ್.
ಹೌದಾ?
ಕಂಪ್ಲೀಟ್ ಹೊಸ ಸಿಟಿ ಕಂಪ್ಲೀಟ್ ಹೊಸ ಸಿಟಿ ಸರ್.
ಅಕ್ಕಪಕ್ಕದಲ್ಲೆಲ್ಲ ಯಾರ ಜಾಗ ಸರ್ ಅದು? ಆ ಜಾಗ ಎಲ್ಲ ಯಾರ್ದು? ಅಕ್ಕ
ಅದೂ ನಮ್ಮದೇ ಸರ್. ಟುವೆಲ್ ಏಕರ್ಸ್ ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದೀವಿ.
ಹನ್ನೆರಡು ಎಕರೆ ಫ್ಯೂಚರ್ ಪ್ಲಾನ್.
ಹನ್ನೆರಡು ಎಕರೆ ಹೈವೇ ಫೇಸಿಂಗ್ ಮತ್ತೆ ಬರುತ್ತೆ. ಹೌದು ಸರ್, ಸಬ್ ರೋಡ್ನು ಕೊಟ್ಟಿಲ್ಲ.
ನಾವು ಯಾವ ಟ್ವೆಂಟಿ ಫೀಟು ತರ್ಟಿ ಫೀಟು ಮಾತಾಡ್ತಾ ಇಲ್ಲ, entire layout
Entire layout forty feet road sir, complete cement road sir, C C road.
cement road, C C road.
ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ, ವಾಟರ್ ಫೆಸಿಲಿಟಿ ಸೂಪರ್ ಆಗಿದೆ ಸರ್. ಫೈವ್ ಹಂಡ್ರೆಡ್ ಫೀಟ್, ಐನೂರು ಅಡಿಗೆ ಮೂರು ಇಂಚ್ ನೀರು ಬಂದಿದೆ.
ಹಾಂ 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 ಮೂರು ಇಂಚು ನೀರು ಆಲ್ರೆಡಿ ಬೋರ್ ಇದೆ.
ಹೌದು ಸರ್, ಹೌದು ಸರ್, ಇಲ್ಲಿದೆ ಅಲ್ಲಿ
ಸೊ ನಾವು ನಮಗೋಸ್ಕರ ಇನ್ನೊಂದು ಬೋರ್ ಹಾಕೋ ಅಗತ್ಯ ಇಲ್ಲ ಅನ್ಕೊ.
ಸರ್.
ಯಾವುದೇ ನಿಮಗೆ ಪೋಲ್ ಇಲ್ಲ.
ಪೋಲೇ ಇಲ್ಲ, ಇಲ್ಲ, ಕಂಪ್ಲೀಟ್ ಅಂಡರ್ಗ್ರೌಂಡ್ ನೋಡಿ. ಎಲ್ಲ ಕೇಬ್ಲಿಂಗ್ ಆಲ್ರೆಡಿ ಆಗಿದೆ ಸರ್.
ಸೊ ಇವೆಲ್ಲ ಕೇಬಲಿಂಗು ಮೋಸ್ಟ್ ಪ್ರಾಬಬ್ಲಿ.
ಕೇಬ್ಲಿಂಗ್ ಆಗಿದೆ, ಮೆಟ್ಲಿಂಗ್ ಆಗಿದೆ, ವಾಟರು, ಎಲೆಕ್ಟ್ರಿಸಿಟಿ ಏನು sir, basic amenities plus luxury ಅಮ್ಯುನಿಟೀಸ್ನು ಕೊಡ್ತಾ ಇದ್ದೀವಿ.
ಹಾಂ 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 ಅದೇ ಹೇಳಿದ್ರಲ್ಲ, ಒಂದು swimming pool.
ಹೌದು sir, swimming pool, indoor indoor games sir.
ಹಾಂ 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 ಹಾಂ
Nowadays ಇದೆಲ್ಲ ಮೈನ್ ಸರ್, ಬೇಕೇ ಬೇಕು ಸರ್.
ಬೇಕೇ ಬೇಕು, ಜನ ಕೇಳೇ ಕೇಳ್ತಾರೆ ಅಲ್ವಾ?
ಹೌದು ಸರ್, ಹೌದು.
ತುಂಬ ಚ ಹೌದು ಸರ್.
ಚಿಲ್ಡ್ರನ್ ಪಾರ್ಕ್ ಪ್ಲಸ್ ಅಲ್ಲೊಂದು, ಅಲ್ಲಿ ನೋಡಿ, this is hill view elite sir.
ಹಾಂ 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 ಹ್ಞೂ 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 ತೋರಿಸಿ, ಹಿಲ್ ತೋರಿಸಿ, ಹಿಂದ್ಗಡೆ ಹಿಲ್ ತೋರಿಸಿ.
ಅದು hill hill view.
ಒಳ್ಳೆ ರೆಸಾರ್ಟ್ ತರ ಇರುತ್ತೆ ಮನೆ ಕಟ್ಕೊಂಡ್ರೆ.
Yes sir, elite
ಎಷ್ಟು ಎಕರೆ ಇದೆ, ಎಷ್ಟು ಸೈಟ್ ಬರ್ತಾ ಇದೆ ಇದು Actually?
sir. ಇದು ಸದ್ಯಕ್ಕೆ ಚಿಕ್ಕದು ಸರ್. ಇದು ಒನ್ ಏಕರ್ ಏಯ್ಟೀನ್ ಗುಂಟಾಸು, ಟ್ವೆಂಟಿ ಟೂ sites ನಾವು ಮಾಡಿರೋದು, ಇಪ್ಪತ್ತೆರಡು ಸೈಟ್ ಸರ್.
ಹ್ಞೂ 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 ಇಪ್ಪತ್ತೆರಡು ಸೈಟು. ಹಾಂ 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 ಹಾಂ
ಹೈವೇಗೆ ಎರಡು ಸೈಟು, ಅದೇ ಪಕ್ಕ ಕಮರ್ಷಿಯಲು, ಬ್ಯಾಕ್ ಸೈಡೆಲ್ಲ ಇದು ರೆಸಿಡೆನ್ಷಿಯಲ್ ಮಾಡಿದ್ವಿ.
ಹಾಂ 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 ಹಾಂ
Next two hundred plus sites ಪಕ್ಕಕ್ಕೆ ಕೊಡ್ತೀವಿ ಸರ್.
ಪಕ್ಕ ಯಾವ ಫೇಸಿಂಗ್ ಕೊಡ್ತೀರಾ ಇಲ್ಲಿ?
ಸರ್ ಸರ್ ಫೇಸಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಇಷ್ಟಪಡ್ತಾ ಇದ್ದೀನಿ ಸರ್.
ಯಾಕೆ?
ಜನರಲಿ ಅಪ್ರೂವ್ಡ್ ಲೇಔಟು, ಈ ಖಾತಾ, ಇಂಡಿವಿಜುವಲ್ ಈ ಖಾತಾ, A khata ಪ್ರಾಪರ್ಟೀಸ್ಗೆ south facing, north facing, west facing, east facing ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ ಹೌದು, ಕರೆಕ್ಟು.
ಇದರಲ್ಲಿ ನಾನು ಲೇಔಟೇ ತೋರಿಸ್ತೀನಿ.
ಹಾಂ ಹಾಂ
ಈ line total thirty fifty east facing sir, east facing, complete east facing.
ಇದು East facing. ಹಾಂ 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 ಎರಡೇ ಮೇಲೆ ಲೋನ್ ಎಲ್ಲ ಆಗುತ್ತೆ ಸರ್ ಪ್ರಾಪರ್ಟೀಸ್ಗೆ?
ಇದೆಲ್ಲ ನಾರ್ತ್ ಫೇಸಿಂಗು, ಎರಡೇ ಎರಡು ಸೌತ್ ಫೇಸಿಂಗ್ ಇರೋದು ಸರ್. ಲೋನ್ ಸರ್, ಇದು ಆಲ್ರೆಡಿ ಅಪ್ರೂವ್ಡ್ ಪ್ರಾಪರ್ಟಿ.
ಹ್ಞೂ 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 ಹ್ಞೂ
ಸೊ All N N B F C property ಬ್ಯಾಂಕ್ಸ್ನಲ್ಲಿ ಮಾಡ್ತೀರಿ, ಪ್ಲಸ್ ನ್ಯಾಷನಲೈಸ್ಡ್ ಬ್ಯಾಂಕ್ಸು ಯಾವುದನ್ನೇ ಸರಿ ಮಾಡ್ಬೋದು.
ಹ್ಞೂ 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 ಹ್ಞೂ
ನಾವು ಎಲ್ ಐ ಸಿ ಮಾಡ್ತೀವಿ ಜನರಲಿ.
ನೀವೇ ಮಾಡಿಸ್ಕೊಡ್ತೀರಾ?
ಎಸ್ ಸರ್, ನಾವು
ಈಗ ಫೈನಲ್ ಆಗಿ ನಾನು ಕೇಳುವಂಥದ್ದು, ಈ ಜಾಗದ ಬೆಲೆ ಎಷ್ಟಾಗುತ್ತೆ ಸರ್?
ಹಾಂ ಸರ್. ಹ್ಞೂ
ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ? ಇರಿ, ಏಳು ಸಾವಿರ ಅಲ್ಲ ತಾನೆ?
ಹಾಂ <laughs> ಸರ್, ಹೈವೇ ಫೇಸಿಂಗ್ ಪ್ರಾಪರ್ಟೀಸು ಇವತ್ತೊಂದು ದಿವಸ ಇವತ್ತೊಂದು ರೇಟ್ ಇರ್ತದೆ, ನಾಳೆ ಬೆಳಗ್ಗೆ ಒಂದು ರೇಟ್ ಇರ್ತದೆ.
ಹಾಂ ಹಾಂ
ಆ ಥರ ಅಪ್ರಿಸಿಯೇಟಬಲ್ ಪ್ರೈಸಸ್ ಸರ್ ಇವೆಲ್ಲ ಇರೋದು.
ಹಾಂ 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 ಹಾಂ
ಸರ್ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ನಾ ಇಂಡಸ್ಟ್ರಿಯಲ್ ಒಳಗಡೆ ಸಿಕ್ಸ್ಟಿ ಫೀಟ್ ರೋಡ್ ಇದೆ, ಡಬಲ್ ರೋಡು.
ಬೆಲೆಗಳು ಏನನ್ನ ಕೋಟ್ ಮಾಡ್ತಾ ಇದ್ದೀವಿ? ಹ್ಞೂ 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 ಹ್ಞೂ
ಅಲ್ಲಿ ಆಲ್ರೆಡಿ ನಾವು ಒಂದು ಪ್ರಾಜೆಕ್ಟ್ ಮಾಡಿದ್ವಿ, ಅಲ್ಲಿ ಒಂದು ಅಪಾರ್ಟ್ಮೆಂಟ್ನು ಮಾಡಿದ್ವಿ.
ಹ್ಞೂ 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 ಹ್ಞೂ
ಅಲ್ಲಿ ಕಮರ್ಷಿಯಲ್ಲೇ ನಾವು seven and half thousand rupees sale ಮಾಡಿದ್ವಿ, ಏಳುವರೆಗೆ ಮಾಡಿದ್ವಿ ಸರ್, ಮಾಡಿದ್ವಿ.
ಮಾಡಿದ್ದೀರಾ? ಓಕೆ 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 ಹಾಂ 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 ಹೈವೇ ಇರೋದು
ಅದು ಒಳಗಡೆ ಇರೋದಂತ. ಇದು ನ್ಯಾಷನಲ್ ಹೈವೇ. ಎಷ್ಟು ಇರ್ಬೋದು ನೀವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡೋಣ?
around five thousand rupees, five thousand ಮೇಲೇನೆ ಇರುತ್ತೆ
ಇನ್ನೂ ಜಾಸ್ತಿನೇ sir, six thousand five hundred, seven thousand, eight thousand ಬಾಯಿ ಬಂದಾಗ ಹೇಳ್ಬೋದು. ಬೇಡ ಸರ್, ಬೇಡ ಸರ್.
ಹೇಳ್ಬೋದು, ಆದರೆ ನೀವು ಹೇಳಲ್ಲ ಹಂಗೆ.
ಕಮರ್ಷಿಯಲ್ ಎರಡು ಸೈಟ್ ಬಿಟ್ಟು ಒಳಗಡೆ ನಾವು three thousand six hundred rupees ಕೊಟ್ಟು ಮಾಡ್ತಾಯಿದ್ದೀವಿ ಸರ್.
ಹಾಂ ಹಾಂ ಮೂರು ಸಾವಿರದ ಆರುನೂರು ಬೆಸ್ಟ್ ಪ್ರೈಸ್ ಅಲ್ಲ ಸರ್ ಇದು?
ಆರುನೂರು ಸರ್, ಅಷ್ಟು ಕೊಡಿ ಸರ್. ಇದು ಇನಿಷಿಯಲ್ ಆಗಿ ಮಾಡ್ತಾ ಇರೋದು ಸರ್.
ಒಂದು ಕ್ವಶನ್ ಕೇಳಲ್ಲ, ಈ ಮೂರು ಸಾವಿರದ ಆರುನೂರು ಓಕೆ, ನಮಗೇನೋ ಖುಷಿ, ನೀವು ಹೇಳಿ sir, is it worth worth ಇದೆಯಾ ಮೂರು ಸಾವಿರದ ಆರುನೂರು ರೂಪಾಯಿ?
ಹಾಂ ಸರ್. ಹ್ಞೂ ಸರ್, ಇನಿಷಿಯಲಿ ಕಮ್ಮಿ ರೇಟ್ ಕೊಡಲೇಬೇಕಲ್ಲ.
ಹಾಂ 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 ಹಾಂ
ಸೊ ಹೋಗ್ತಾ ಹೋಗ್ತಾ ಫೋರ್ ತೌಸಂಡ್ ಫೈವ್ ತೌಸಂಡ್ ಆಗೇ ಆಗುತ್ತೆ ಸರ್.
ಆಮೇಲೆ ಹಾಗೆ ಆಗುತ್ತೆ, ಯಾವಾಗ ತೊಗೊಂತಾರೆ ರೀಸೇಲ್ ಮಾಡೋರೆಲ್ಲ ಜಾಸ್ತಿ ಮಾಡಿ ಮಾಡಿಬಿಡ್ತಾರೆ.
ಹೌದು ಸರ್, ಹೌದು ಸರ್. ಅದೇ ನಾವು ಮಾತಾಡ್ತಾ ಇದ್ದೀವಲ್ಲ, ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ sir three thousand six hundred rupees sir.
ಹಾಂ ಹಾಂ Best price ಅಂತೀರಾ?
ಹಾಂ, ಸ್ಲೈಟ್ ನೆಗೋಷಿಯಬಲ್ ಮಾಡೋಣ.
ಹಾಂ ಹಾಂ ಬಟ್ ನಮ್ಮ ವೀಕ್ಷಕರಿಗೆ
ಓಕೆ, ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೊಡ್ತೀವಿ sir.
Flat hundred rupees discount ಇದರಲ್ಲೂ ಕೂಡ ಅಲ್ವಾ?
Without fail, yes sir, hundred rupees discount ಕೊಡ್ತೀವಿ ಸರ್. ನಾವು ಆಲ್ರೆಡಿ ಕಮ್ಮಿ ರೇಟಿಗೆ ಕೋಟ್ ಮಾಡ್ತಿರೋದು, ಅದು ನ್ಯೂ ಇಯರ್ ಆಫರ್ ಅಂತ.
ಹಾಂ ಹಾಂ ಹೌದೌದೌದು ಅಲ್ವಾ? ಸೊ ಹಾಂ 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 ಹಾಂ
ಆಲ್ರೆಡಿ ಈ ಖಾತೆಗಳು ಕೈನಲ್ಲಿದ್ದಾವೆ, ಎಲ್ಲ ತೋರಿಸ್ತೀನಿ ನಿಮಗೆ. ಅದೆಲ್ಲ ನೋಡಿ, ನಾಳೆ ಬೆಳಗ್ಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೋದು.
ನಾಳೆನೇ ರಿಜಿಸ್ಟರ್ ಮಾಡ್ಕೋಬೋದು, ಫೈನಲೈಸ್ ಮಾಡ್ಕೊಳ್ಳಿ.
ಹೌದು ಸರ್, ಹೌದು. ಹ್ಞೂ
ಯಾರಾದರೂ ಬುಕ್ ಮಾಡ್ಕೊಬೇಕು ಅಂದರೆ ಬುಕ್ಕಿಂಗ್ ಪ್ರೊಸೆಸ್ ಏನಿರುತ್ತೆ sir?
sir, booking process one lakh ತಗೊಳ್ತೀವಿ ಸರ್ ನಾವು.
ಹ್ಞೂ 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 ಹ್ಞೂ
ಲೀಗಲ್ಗೆ ಹೋಗ್ಬೋದು. ಸೊ ಅಲ್ಲಿಂದ ಟೆನ್ ಫಿಫ್ಟೀನ್ ಡೇಸ್ ಒಳಗಡೆ ಲೀಗಲ್ ಕಂಪ್ಲೀಟ್ ಮಾಡಿ, ಲೀಗಲ್ ಹಿಂಗೆ ಹೋಗಿ ಹಂಗೆ ಬರ್ತದೆ, ಏನು ತೊಂದರೆ ಇಲ್ಲ.
ಹಂಗೆ ಪಟ್ ಅಂತ ಬಂದ್ಬಿಡುತ್ತೆ.
ಹೌದು ಸರ್, ಏನು ತೊಂದರೆ ಇಲ್ಲ. ಇದು ಲೀಗಲೆಲ್ಲ ನಾವು ಆಲ್ರೆಡಿ ಮಾಡಿದ್ವಿ, ಅವರು ಚಾಯ್ಸ್ ಮೇಲೆ ಮಾಡ್ಕೋಬೋದು.
ಚೆನ್ನಾಗಿದೆಯಲ್ಲ ಸರ್ ಲೇಔಟ್ ಅಂತಂದಮೇಲೆ. ಹಾಂ ಹಾಂ
ನೆಕ್ಸ್ಟ್ ಇಮಿಡಿಯೇಟ್ಲಿ ಒಂದು twenty five percent thirty percent agreement amount ತಗೊಳ್ತೀವಿ.
ಹಾಂ ಹಾಂ ಹಾಂ
ಅವರು ಓನ್ ಫಂಡಿಂಗ್ ಇದ್ದರೆ ಸ್ವಲ್ಪ ಟೈಮ್ ತಗೊಂಡು ರಿಜಿಸ್ಟ್ರೇಷನ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಇಲ್ಲಾಂದರೆ ಲೋನ್ ಪ್ರಾಸೆಸ್ ಬೇಕಾದರೆ ನಾನು ಫಿಫ್ಟೀನ್ ವರ್ಕಿಂಗ್ ಡೇಸಲ್ಲಿ ಲೋನ್ ಕಂಪ್ಲೀಟ್ ಮಾಡಿ registration sir.
ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ನಿಮ್ಮ ಪ್ರಕಾರ ಈ ಜಾಗ?
ಸೆವೆಂಟಿ ಫೈವ್ ಪರ್ಸೆಂಟ್ ಬರುತ್ತೆ ಸರ್.
ನೀವೇ ಮಾಡ್ಕೊಡ್ತೀರಾ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಸೊ ನಿಮ್ಮ ಪ್ರಕಾರ ಒಂದು ಟೆನ್ ಫಿಫ್ಟೀನ್ ಲ್ಯಾಕ್ಸ್ ಇದ್ರೂ ಕೂಡ ನಾವು ಇಲ್ಲಿ ಜಾಗ ತಗೋಬೋದು ಅಲ್ವಾ ಸರ್?
ಆರಾಮಾಗಿ ಬನ್ನಿ ಸರ್. ಹಾಂ, ಹೌದು ಸರ್, ಹೌದು ಸರ್.
ಟ್ರಸ್ಟ್ವರ್ತಿ ಪ್ರಾಪರ್ಟೀಸ್ ಎಲ್ಲಿದೆ ಆಫೀಸು? ಜನ ಎಲ್ಲಿ ಬರಬೇಕು ನಿಮ್ಮನೆ ಭೇಟಿ ಮಾಡಬೇಕು ಅಂತಂದರೆ?
ಸರ್ ನಮ್ಮದು ಸೈಟ್ ಆಫೀಸ್ ಇಲ್ಲೇ ಇದೆ ಆಲ್ರೆಡಿ.
ಓಕೆ ಹಾಂ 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 ಹೌದು ಹೌದು ಹೌದು, ಅಲ್ಲಿನೂ ಬರ್ಬೋದು.
ಇಲ್ಲೇ ಇಲ್ಲೇನೋ ಮಾತಾಡ್ಬೋದು. ಇಲ್ಲಾಂದರೆ ಭಟ್ರಳ್ಳಿ ಹೈವೇ, ಕೆ ಆರ್ ಪುರಂ, ಅದು ನ್ಯಾಷನಲ್ ಹೈವೇನಲ್ಲೇ ಇದೆ, ಅದು ಅಲ್ಲಿನೂ ಬರ್ಬೋದು ಸರ್. ಹಾಂ, ಹ್ಞೂ ಮಾಡ್ಸೋಕ್ಕಾಗತ್ತೆ ಸರ್, ನಾವು ಕರ್ಕೊಂಡು ಬರ್ತೀವಿ.
ಅಲ್ಲಿ ಬಂದರೆ ಸ್ವಲ್ಪ ವಿಸಿಟ್ ಮಾಡ್ಸೋಕ್ಕಾಗತ್ತಾ ಜನರನ್ನ? ಮಾಡಿಸ್ಕೊಡ್ತೀರಾ ಅಲ್ವಾ?
ಹೌದು ಸರ್, ಮಾಡಿಕೊಡ್ತೀವಿ ಸರ್.
ಸೊ ತಲೆ ಯೋಚನೆ ಮಾಡೋ ಅಗತ್ಯ ಇಲ್ಲ, ಯಾರಿಗೂ ಅಷ್ಟು ದೂರ ಹೋಗ್ತಾರೆ ಅಂತ ಏನೂ ಬೇಡ. ಕೆ ಆರ್ ಪುರಂ ಬನ್ನಿ, ಸಾರ್ ಇರ್ತಾರೆ, ಆರಾಮಾಗಿ ಸಾರ್ ಜೊತೆ ಭೇಟಿಯಾಗಿ, ಬೇರೆ ಎಕ್ಸಿಕ್ಯೂಟಿವ್ಸ್ಗಳಿರ್ತಾರೆ, ಅವ್ರ ಜೊತೆ ಭೇಟಿ ಆಗ್ಬೋದು.
ಕರ್ ಕರ್ಕೊಂಡು ಬರ್ತೀವಿ ಸರ್ ವಿಸಿಟ್ಸ್ ನಾನು. ಹ್ಞೂ
ಫ್ರೀ ವಿಸಿಟ್ಸನ್ನು ಇಲ್ಲಿ ಮಾಡಲಾಗತ್ತೆ. ಬನ್ನಿ ನೋಡಿ, ಇಷ್ಟ ಆದರೆ ಬೈ ಮಾಡಿ. ಇಷ್ಟ ಆಗೇ ಆಗುತ್ತೆ, ನನಗಂತೂ ಗೊತ್ತು. ಈ ಥರ ಹೈವೇ ಪಕ್ಕದಲ್ಲಿರೋಂಥ ಲೇಔಟು ಯಾರಿಗೂ ಸಿಗೋದಿಲ್ಲ ವೀಕ್ಷಕರೇ. ಇರೋದೇ ಇಪ್ಪತ್ತೊಂದು ಸೈಟು.
ಹೌದು ಸರ್, ಟ್ವೆಂಟಿ ಟು sites.
Quick ಬನ್ನಿ, ಕ್ವಿಕ್ ಬುಕ್ ಮಾಡ್ಕೊಳ್ಳಿ.
ಹಾಂ,
ಡಾಕ್ಯುಮೆಂಟೇಶನ್ ಅಂದಮೇಲೆ ಬಾಯಲ್ಲಿ ಹೇಳಿದ್ರೆ ಆಗಲ್ಲ, ಒಂಚೂರು ತೋರಿಸೇ ಬಿಡೋಣ.
ನಿಜ ಸರ್, ಬಾಯಲ್ಲಿ ಬಾಯಲ್ಲಿ ಹೇಳೋದೇ ಬೇಕಾಗಿಲ್ಲ ನೋಡಿ.
ಒಂಚೂರು ಕೊಡಿ ಸರ್, ನಮಗೆ ಏನೇನಿದೆ ಅಂತ ಸ್ವಲ್ಪ ಕೊಡಿ.
ನೋಡಿ, ಇದು ಇದು ಹಿಲ್ ವ್ಯೂ ಎಲ್ಲ ಹಿಡಿದು complete legal set sir.
ಸರ್ ಸ್ವಲ್ಪ ಹೇಳಿ, ಎಕ್ಸ್ಪ್ಲೇನ್ ಮಾಡಿ. ಹ್ಞೂ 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 ಹ್ಞೂ
ಸಿ ನಾವು ಫಸ್ಟ್ ಇನಿಷಿಯಲಿ ನಾವು ಡೆವಲಪ್ ಮಾಡೋದು ಇದು
ಕೊಡಿ ಸರ್, ಅದು ಏನಂತ ತೋರಿಸ್ಬಿಡೋಣ. ಮುಂದೆ ಬನ್ನಿ.
ಸರ್. ಇದು ಕನ್ವರ್ಷನ್ ಆರ್ಡರು,
ನಮ್ಮನ್ನು ತೋರಿಸಿದ್ರು ಪರವಾಗಿಲ್ಲ, ಡಾಕ್ಯುಮೆಂಟ್ಸ್ ತೋರಿಸಿ. ಹಾಂ, Conversion order, okay.
ಇದು ಇಂಪಾರ್ಟೆಂಟ್ ಆಗುತ್ತೆ. Yes sir. ಇಲ್ಲ, ಇದು ರಿಲೀಸಿಂಗ್ ಆರ್ಡರು.
Releasing order,
ಇದು layout approved layout sir, D T C P approved layout.
okay okay.
ನೇರಲು ಬಿಡ್ತಾರೆ.
ಹ್ಞೂ ತೋರಿಸಿ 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 ತೋರಿಸ್ಕೊಂಡು
ಹ್ಞೂ ನೋಡಿ, ಸೀಲು ಸೈನು.
ಎವ್ರಿಥಿಂಗ್.
ಇದು ಹೈವೇ
ಸರ್, ಇದು ಬುಕ್ ಮಾಡಿದಾಗ ಇವೆಲ್ಲ ಕೊಡ್ತೀರಲ್ಲ ನೀವು ನಮಗೆ?
ಎಲ್ಲ ಕೊಡಲೇಬೇಕು ಸರ್, ಅದು ರೂಲ್ ಅದು.
ಹಾಂ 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 ರೂಲ್. ಹಾಂ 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 ಹಾಂ
ಹಾಂ, ಮುಂಚೆ ಥರ ಇಲ್ಲ ಸರ್. ಇವತ್ತು ನಾಳೆ ಎಲ್ಲ ಪ್ರತಿಯೊಂದು ಅವ್ರಿಗೆ ನಂಬಿಕೆ ಬರಬೇಕಲ್ಲ. ಇದು national highway site number one, ಅಲ್ಲಿ ನೋಡಿ ಪ್ರಾಪರ್ ನಂಬರಿಂಗ್ ಇದೆ ನಮ್ಮದು, ಸೈಟ್ ನಂಬರ್ ಒನ್ನು.
ಹಾಂ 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 ಹ್ಞೂ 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 ನಂಬರಿಂಗ್ ತೋರ್ಸೋಣ ಇರಿ ಸರ್.
ಹಾಂ ಹೌದು, ಈ ಥರ ನಾನು ಹೇಳಿದ್ದೀನಲ್ಲ ಸರ್, ಈ ಈ ಜಾಗದಲ್ಲಿ ನಾವು ಡೆವಲಪ್ಮೆಂಟ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಇದು ಸಿ ಎ ಏರಿಯಾ ಬರುತ್ತೆ ಅಂತ ಹೇಳಿದ್ರಲ್ಲ, ಸ್ವಲ್ಪ ಮುಂದೆ ಬನ್ನಿ.
ಹೌದು ಸರ್, ಹೌದು.
ನೋಡಿ ಇಲ್ಲಿ ಈ ಏರಿಯಾ, ಈ ಜಾಗ ಏನು ಕಾಣ್ತಾ ಇದೆ ಅಲ್ಲ, ಇದರಲ್ಲಿ ಅವರು ಸರ್ ಹೇಳಿದ್ದು ಸಿ ಎ ಏರಿಯಾ.
ಹ್ಞೂ ಹ್ಞೂ ಹೌದು ಹೌದು
ಓಕೆ, ಸೊ ಇಲ್ಲಿ ನಿಮಗೆ ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಕ್ಲಬ್ ಹೌಸ್ ಇರ್ಬೋದು, ಪ್ರತಿಯೊಂದು ಎಸ್ ಟಿ ಪಿನೂ ಇದರಲ್ಲೇ ಹಾಕ್ಬಿಟ್ಟಿದ್ದಾರೆ ಅಲ್ವಾ?
ಹೌದು ಸರ್, ಹೌದು ಸರ್, ಎಲ್ಲ ಅಲ್ಲೇ, ತೊಂದರೆ ಬೇಡ.
ಸೊ ಯಾರಿಗೂ ತೊಂದರೆ ಅನ್ನೋದಿಲ್ಲ. ಈ ಲಾಸ್ಟಲ್ಲಿ ಬೋರ್ ಬರ್ತಾ ಇದೆ, ಕರೆಕ್ಟಾ?
ಹೌದು, ಬಂದಿದೆ ಆಲ್ರೆಡಿ, ನೋಡಿದ್ರಲ್ಲ.
ಆಲ್ರೆಡಿ ಬಂದಿದೆ.
ಹೌದು ಹೌದು, ಅಲ್ಲಿಂದನೇ ನೀರು ವಾಟರ್ ಸಪ್ಲೈ ಮಾಡೋದು ಸರ್.
ಓಕೆ ಓಕೆ ಸರ್, ಆಮೇಲೆ ಖಾತಾ ಇದೆ, ಖಾತಾ ಇದೆಯಾ ಸರ್? ಖಾತಾ ಇದ್ರೆ ಸರ್ ಕೊಡಿ.
ಹೌದು ಸರ್, ಅದು ತುಂಬ ತುಂಬ ಇಂಪಾರ್ಟೆಂಟು.
ಹಾಂ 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 ಹಾಂ
ನೋಡಿದ್ರಾ ಈ ನಡುವೆ ಸರ್, ಈ ನಡುವೆ ಈ ಖಾತಾ ಇಲ್ದಿರೆ ರಿಜಿಸ್ಟ್ರೇಷನೇ ಆಗ್ತಾಯಿಲ್ಲ.
ಆಗ್ತಾ ಇಲ್ಲ ಸರ್, ರೀಸೆಂಟಾಗಿ ಬಂದಿದೆ, ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಹಾಂ, ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಸರ್. ನೋಡಿ, ಇದೇನು ಈ ಖಾತಾ ನೋಡಿ, ಇದೇನು ಈ
ತೋರಿಸಿ ತೋರಿಸಿ ನಮ್ಮ ವೀಕ್ಷಕರಿಗೆ. ನೋಡಿ, ಕಂಪ್ಲೀಟ್ ಈ ಖಾತಾ, ಇಂಡಿವಿಜುವಲ್ ಈ ಖಾತಾ, ಓಲ್ ಲೇಔಟ್ ಖಾತಾ ಅಲ್ಲ.
ಇಂಡಿವಿಜುವಲ್ ಈ ಖಾತಾ ನೈನು
ಹಾಂ ಹಾಂ
ನೋಡಿ,
ತೋರಿಸಿ ತೋರಿಸಿ ನಮ್ಮ ವೀಕ್ಷಕರು ತೋರಿಸಿ.
ಇಲೆವೆನ್ ಎ ಎ ಖಾತಾ ಅಂತ ಅರ್ಥ.
ಸೊ ಇಂಡಿವಿಜುವಲ್ ಈ ಖಾತಾ ಬರುತ್ತೆ.
ಇಂಡಿವಿಜುವಲ್ ಈ ಖಾತಾ ಎಲ್ಲದಕ್ಕೂ ಇದೆ ಸರ್.
ಕರೆಕ್ಟಾಗಿ ಹೇಳ್ಕೊಡಿ ಸರ್ ಇವಾಗ. ಸೊ ವೀಕ್ಷಕರೇ, ನೀವು ಬುಕ್ ಮಾಡಿಕೊಂಡಾಗ ಕಂಪ್ಲೀಟ್ ಆಗಿ ಈಗ ಇದು ತೋರಿಸ್ತಾ ಕೂತ್ಕೊಂಡು ಅರ್ಧ ಗಂಟೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಆರ್ ಟಿ ಸಿಸು ಹೌದು ಸರ್,
ಇಷ್ಟು ಬೇಕಾದರೂ ನೀವು ತಗೊಂಡು ಹೋಗ್ಬೋದು. ಜಸ್ಟ್ ಒನ್ ಲ್ಯಾಕ್ ರುಪೀಸ್ ಕೊಡಿ, ಇದಿಷ್ಟು ತಗೊಂಡೋಗಿ ಲೀಗಲ್ ಒಪಿನಿಯನ್ ತಗೊಳ್ಳಿ, ಬಂದು ಚೆಕ್ ಮಾಡ್ಕೊಳ್ಳಿ ಅಲ್ವಾ ಸರ್?
ಹೌದು ಸರ್, ಹೌದು ಸರ್, ಹೌದು ಸರ್, ಚೆಕ್ ಮಾಡ್ಕೊಂಡು ಬನ್ನಿ. ಹೌದು ಸರ್, ಅಷ್ಟೇ ಸರ್.
ಸ್ವಲ್ಪ ನಂಬರಿಂಗ್ ತೋರ್ಸೋಣ, ಬಂದು ಬಿಡಿ ಸರ್. ಹಂಗೆ ಬನ್ನಿ ವೀಕ್ಷಕರೇ.
Yes sir, yes sir, yes.
ಬಿಟ್ಟಿದ್ದೀರಲ್ಲ ಏನಕ್ಕೆ? ಅದು ಸರ್ವಿಸ್ ರೋಡ್ ಅದು.
ಅದು ಸರ್ವಿಸ್ ರೋಡ್ ಸರ್ ಅದು. ಹೌದು ಸರ್, ಇನ್ನೂ ಇನ್ನೂ ಇಲ್ಲಿವರೆಗೂ ಬರುತ್ತೆ ಸರ್ವಿಸ್ ರೋಡ್ ಬಿಡಲೇಬೇಕು.
ಸೊ ನಾವು ನಾಳೆ ದಿನ ಇಲ್ಲೇನಾದರೂ ಮಾಡಿದ್ರೆ ಆರಾಮಾಗಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಆಗುತ್ತೆ.
ಹ್ಞೂ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಮಾಡ್ಕೋಬೋದು. ಹೌದು ಹೌದು ಸರ್,
ಸೂಪರ್ ಅಲ್ವಾ ಸರ್? ಸರ್ ಒಂದು ವೇಳೆ ಇದೇನಾದರೂ ಬುಕ್ ಆಗಿಲ್ಲ ಅಂದರೆ ನಮ್ಮ ವೀಕ್ಷಕರಿಗೆ ಕೊಟ್ಬಿಡಿ ಸರ್, ಓಕೆನಾ?
ಹಂಡ್ರೆಡ್ ಪರ್ಸೆಂಟ್ ಸರ್, ನಿಮಗೆ ಕೊಡೋದು.
ಬಿಡಬೇಡಿ. ಆಮೇಲೆ ಇನ್ನೊಂದು, ನೆಕ್ಸ್ಟು ಡೆವಲಪ್ಮೆಂಟ್ ಮಾಡ್ತೀರಲ್ವಾ, ಅದರಲ್ಲೂ ಕಮರ್ಷಿಯಲ್ ಪ್ರಾಪರ್ಟೀಸ್ ಇದ್ರೆ ನಮ್ಮ ವೀಕ್ಷಕರಿಗೆ ಬೇಕು.
ಹಾಂ ಸರ್, ಹೌದು, ಖಂಡಿತವಾಗ್ಲೂ ಕೊಡೋದು ಸರ್, ನಿಮಗೋಸ್ಕರನೇ ಇದೆಲ್ಲ ಇರೋದು ಸರ್.
ಕೊಡ್ತೀರಾ ತಾನೆ?
ಬನ್ನಿ, ಇಂಥ ಅವಕಾಶಗಳು ಬಿಡಬೇಡಿ.
ಕರೆಕ್ಟ್ ಕರೆಕ್ಟ್. ಬನ್ನಿ, ಬಿಡಬಾರ್ದು. ಸೊ ಬನ್ನಿ, ಪ್ರೈಸಿಂಗ್ ಬಗ್ಗೆ ಮಾತಾಡ್ಕೊಂಡ್ಬಿಡೋಣ ಇವಾಗ.
ಹೌದು, ಮತ್ತೆ ಹೇಳ್ತಾ ಇದ್ದೀನಿ ಸರ್, ನ್ಯಾಷನಲ್ ಹೈವೇ ಫೇಸಿಂಗ್ ಪ್ರಾಜೆಕ್ಟ್ಸು ಸಿಗೋದೇ ಕಷ್ಟ.
ಹಾಂ ಹಾಂ ಕಷ್ಟ ಅಲ್ವಾ, ಸಿಗೋದಿಲ್ಲ.
ಹ್ಞೂ
ಸೊ ಒಂದು ಲೈಫ್ ಟೈಮ್ ಆಪರ್ಚುನಿಟಿ ಅಂತ ಹೇಳ್ಬೋದು. ಡೆಫಿನೆಟ್ಲಿ ಬನ್ನಿ, ಟ್ರಸ್ಟ್ ವರ್ತಿ ಜೊತೆ ಕೈ ಜೋಡಿಸಿ ನಿಮ್ಮ ಸೈಟನ್ನು ನನ್ಸಾಗಿಸ್ಕೊಳ್ಳಿ. ಫ್ಯೂಚರ್ ಪ್ಲಾನ್ಸ್ ಏನು ಟ್ರಸ್ಟ್ ವರ್ತಿಯಿಂದ?
ಸರ್, ಇನ್ನೂ ಮಾಡ್ತಾಯಿದ್ದೀವಿ ಸರ್. ಇದೇ ರೋಡ್ಗೆ ನಾವು ಇನ್ನೂ ಎರಡು ಪ್ರಾಪರ್ಟೀಸ್ ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ
ಓರಿಯನ್ ಎನ್ಕ್ಲೇವ್ ನೀವು ಆಲ್ರೆಡಿ ಬಂದಿದ್ದೀರಾ, ಸಕ್ಸಸ್ಫುಲ್ ಆಯಿತು, ಕಂಪ್ಲೀಟೆಡ್ ಪ್ರಾಜೆಕ್ಟ್ ಅದು.
ಆಲ್ರೆಡಿ ಬಂದಿದ್ದೀವಿ. ಓಕೆ, ಮುಗೀತಾ ಸರ್ ಅದು?
ಏ ಮುಗೀತು sir.
Finish ಅಲ್ವಾ?
Yes sir, finish sir. ಒಂದೇ ತಿಂಗಳು ಸರ್ ಅಷ್ಟೇ, ಫಟ ಫಟ ಆಯಿತು.
<laughs> ಓಕೆ, ಸರಿ, ನೆಕ್ಸ್ಟು.
ಸೊ ಅದಕ್ಕಿಂತ ಮುಂಚೆನೇ ಇನ್ನೊಂದು ಈ ಈ ಪರ್ಟಿಕ್ಯುಲರ್ ಹೈವೇನಲ್ಲಿ ನಾನು ಒಂದು ಮಾತು ಹೇಳ್ಬೇಕಿತ್ತು ನಿಮಗೆ.
ಹ್ಞೂ ಹ್ಞೂ ಹೇಳಿ ಹೇಳಿ ಹೇಳಿ.
V I T, Vellore Institute of Technology, ಅದು ಹಂಡ್ರೆಡ್ ಏಕರ್ಸ್ನಲ್ಲಿ ಆಲ್ರೆಡಿ ಇದು ಮಾಡಿದ್ದಾರೆ.
ಹಾಂ ಹ್ಞೂ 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 ಹ್ಞೂ
ಬಟ್ ಅವ್ರು ಅಕ್ವೈರ್ ಮಾಡ್ತಿರೋದು more than three hundred acres, ಮುನ್ನೂರು ಎಕರೆ.
ಹೌದಾ? ಅಷ್ಟು ಯೂನಿವರ್ಸಿಟಿ ಬರ್ತಾ ಇದೆಯಾ?
ಹೌದು ಸರ್, ಹೌದು ಸರ್, ದೊಡ್ಡ ಯೂನಿವರ್ಸಿಟಿ ಹಾಂ ಸರ್.
ಅವೆಲ್ಲ ಬಂತಂತಂದ್ರೆ ಹೆಂಗ್ ವ್ಯಾಲ್ಯೂ ಹೋಗುತ್ತೆ ಸರ್ ಅವಾಗ?
ಗಾರ್ಡನ್ ಸಿಟಿ ಯೂನಿವರ್ಸಿಟಿ ಇದೆ ಸರ್, ಅದು ನೈಂಟಿ ಏಯ್ಟ್ ಏಕರ್ಸು. ಹಾಂ, ಎರಡು ಈ ಕಡೆ ಆ ಕಡೆ.
ಒಬ್ಬೊಬ್ಬೊಬ್ಬೊಬ್ಬ ಎಲ್ಲ ಹತ್ರದಲ್ಲೇ.
ಹಾಂ, ಅಲ್ಲಿಗೆ ಹತ್ರನೂ ಒಂದು ಪ್ರಾಪರ್ಟಿ ಇದೆ ನಮ್ಮದು, ಸಿಲ್ವರ್ ಸ್ಪ್ರಿಂಗ್ಸ್ ಅಂದ್ಬಿಟ್ಟು.
ಹಾಂ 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 ಅದು ನಿಮ್ಮದೇ ಅಲ್ಲಿ ಮಾಡಿದ್ದೀರಾ?
ಹಾಂ ಹೌದು ಸರ್, ಹೌದು ಸರ್.
ಇದೆಯಾ ಖಾಲಿಯಾಗಿದೆಯಾ?
ಇಲ್ಲ ಸರ್, ಇನ್ನೂ ಇದೆ ಅದು, ನೆಕ್ಸ್ಟ್ ವೀಕ್ ಮತ್ತೆ ನೀವೇ ಬರ್ತೀರಾ ಅದಕ್ಕೆ ಸರ್ ತೋರ್ಸೋಣ.
ಇನ್ನ ಇದೆ, <laughs> ತೋರಿಸ್ಬಿಡೋಣ. ಫಸ್ಟ್ ಮುಗಿಲಿ ಸರ್, ಹೈವೇದ್ ಮುಗಿಲಿ, ಜನರು ಹೈವೇ ಇಷ್ಟಪಡ್ತಾರೆ.
ಹೌದು ಸರ್. <laughs> ಬಟ್ ಹೈವೇ ಪ್ರಾಪರ್ಟಿ ಸರ್, ನಾನು ತುಂಬ ಎಕ್ಸೈಟ್ ಆಗ್ತಾ ಇದ್ದೀನಿ ಸರ್. ಹೈವೇನಲ್ಲಿ ಪ್ರಾಜೆಕ್ಟ್ಸ್ ಬರೋದೇ ಕಮ್ಮಿ, ಬರಲ್ಲ.
ಹಾಂ, ಬರೋದಿಲ್ಲ.
ಇದು N H seventy five Tirupati highway sir.
ಹ್ಞೂ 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 ಹ್ಞೂ
So full ಬ್ಯುಸಿಯಾಗಿರ್ತದೆ, ಕಮರ್ಷಿಯಲ್ ಹೋಗ್ಬೋದು ಸರ್.
ಫೋರ್ ಅವರಲ್ಲಿ ಇಲ್ಲಿಂದ ತಿರುಪತಿಗೆ ಹೋಗ್ಬೋದು. ನಾನೇ ಹೋಗಿದ್ದೀನಿ ಸರ್ ತುಂಬ ಸತಿ ಅಲ್ವಾ, ಆರಾಮಾಗಿ ಹೋಗ್ಬೋದು.
ಹೌದು ಸರ್, ಹೌದು, ಅಷ್ಟೇ ಅಷ್ಟೇ.
ನಾಲ್ಕು ಅವರಲ್ಲಿ ತಿರುಪತಿ ರೀಚ್ ಆಗ್ತೀರಾ ನೀವು. ಸರ್, ಇನ್ನೊಂದು ವಿಚಾರ, ನಾವು ಮನೆ ಕಟ್ಟೋದಿಲ್ಲ, ನಾವಿಲ್ಲಿ ಇನ್ವೆಸ್ಟ್ಮೆಂಟ್ ಪರ್ಪಸ್ ಮಾಡ್ತಾ ಇದ್ದೀವಿ ಅಂದ್ರೆ ನಿಮ್ಮ ಪ್ರಕಾರ ಎಷ್ಟು ಇಯರ್ಗೆ ನಮಗೆ ಎಷ್ಟು appreciation ಸಿಗ್ಬೋದು?
ಹೌದು ಸರ್. ಹ್ಞೂ ಹಾಂ ಮಾಡಲಿ ಸರ್. ಹಾಂ ಹಾಂ sir, down the line five years ತಗೊಳ್ಳೋಣ. ಇಲ್ಲಿ ಜನ ಏನು ಗೊತ್ತಾ ಸರ್, ಇವತ್ತು ತಗೊಂಡ್ರೆ ಬರೋ ತಿಂಗಳಿಗೆ ಎಷ್ಟು, ನೆಕ್ಸ್ಟ್ ಇಯರ್ಗೆ ಎಷ್ಟು ಅಂತ ನೋಡ್ತಾರೆ. ಸಿ, ರಿಯಲ್ ಎಸ್ಟೇಟ್ನಲ್ಲಿ ಬೇಸಿಕಲ್ಲಿ ಫೈವ್ ಇಯರ್ಸ್ ಅನ್ನೋದು ಜನರಲ್ ಟೈಮಿಂಗು, ಸ್ಟ್ಯಾಂಡರ್ಡ್ ಟೈಮಿಂಗ್ ಸರ್ ಅನ್ನೋದು ಮಿನಿಮಮ್, double triple minimum guarantee sir.
ಸ್ಟ್ಯಾಂಡರ್ಡ್ ಅದು. ಹ್ಞೂ ಹಾಂ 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 ಅಲ್ವಾ?
Yes, highway ಅನ್ನೋದು
Minimum guarantee five years ಇಟ್ಕೊಳ್ಳಿ. ಬಟ್ ಆದರೆ ಹೈವೇ ಪ್ರಾಪರ್ಟೀಸ್ ಎಲ್ಲ ನನಗೆ ಗೊತ್ತಿರೋ ಪ್ರಕಾರ ಎರಡು ವರ್ಷ ಮೂರು ವರ್ಷ ಆಲ್ಮೋಸ್ಟ್ ಡಬಲ್ ಆಗಿಬಿಡುತ್ತೆ.
ಅಷ್ಟೇ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್, ಬಂದಿದೆ ಸರ್.
ಪಕ್ಕದಲ್ಲಿ ಎಂತೆಂಥ ಕಂಪನಿಗಳಿದೆ, ಇಂಡಸ್ಟ್ರಿಯಲ್ ಏರಿಯಾ ಬರ್ತಾ ಇದೆ, ಆಲ್ರೆಡಿ ಬಂದಿದೆ, ಯೂನಿವರ್ಸಿಟಿ ಬರ್ತಾ ಇದೆ ಅಲ್ವಾ?
ಹೌದು ಸರ್, ಎರಡು ಯೂನಿವರ್ಸಿಟೀಸ್, ಎರಡು ಯೂನಿವರ್ಸಿಟಿ ಬರ್ತಾ ಇರೋದು.
ಅಲ್ವಾ? ಆಮೇಲೆ ಇನ್ನೊಂದೇನು ಗೊತ್ತಾ, ಇದೇ ಥರ ಎಂಪೈರ್ ಕಾಮತ್ ಹೋಟೆಲ್ ಈ ಕಡೆ ಆಗ್ಬಿಡ್ತು ಅಂದರೆ ಆಲ್ಮೋಸ್ಟ್ ಎಲ್ಲ ಸ್ಟಾಪಿಂಗು.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಹಾಗೇ ಆಗುತ್ತೆ ಸರ್.
ಹಾಂ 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 ಹಾಂ
ಸಿ, ಬಿಸ್ನೆಸ್ ಜಾಸ್ತಿ ಬರ್ತಾ ಇರುವಾಗ ಇನ್ವೆಸ್ಟರ್ಸು ಜಾಸ್ತಿ ಬರ್ತಾರೆ.
ಹಾಂ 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 ಹಾಂ
ಎಲ್ಲ ಕಡೆಯವರು ಇನ್ವೆಸ್ಟ್ಮೆಂಟ್ ಮಾಡೋರು ಬಿಸ್ನೆಸ್ ಮಾಡೋದಕ್ಕೆ ಹೈವೇನೇ ಬೇಕು.
ಬೆಸ್ಟ್ ಅಂತೀರ?
ಹಾಂ, ಈ ಹೈವೇ ಅನ್ನೋದೇನು ಎಲ್ಲೋ ಇಲ್ಲ sir, Bangalore very near by, ತುಂಬ.
ನಾವೇ ಬಂದ್ವಲ್ಲ ಸರ್ ಒನ್ ಅವರಲ್ಲಿ ಅಲ್ವಾ?
ಹಾಂ ಅಷ್ಟೇ ಸರ್, ಸಿಂಪಲ್.
ಸರಿ, ಇನ್ನೊಂದು ವಿಚಾರ, ಯಲಹಂಕದಿಂದ ಒನ್ ಒಂದು ಕಾಲು ಗಂಟೆಗೆ ಬಂದಿದ್ದೀನಿ ಸರ್ ನಾನು.
ನಾವು ನೋಡಿ ಯಲಹಂಕ ಇರೋದು ಆ ಕಡೆ.
ಇನ್ನೇನು ಬೇಕು ಸರ್ ನಮಗೆ? ಆ ಕಡೆ ಅಲ್ಲಿಂದನೇ ಬಂದಿದ್ದೀರಿ ಅಂತಂದಮೇಲೆ ಹೇಳಿದ್ರೆ ಟ್ರಸ್ಟ್ ವರ್ತಿ ಪ್ರಾಪರ್ಟೀಸ್ನ ಟ್ರಸ್ಟ್ ಮಾಡ್ಬೋದು.
<laughs> ಮತ್ತು ಹಾಂ ಹಾಂ
ಬನ್ನಿ, ನೋಡಿ, ಬುಕ್ ಮಾಡಿ, ಡಾಕ್ಯುಮೆಂಟೇಶನನ್ನು ತಗೊಳ್ಳಿ, ನಿಮ್ಮ ಕನಸಿನ ನಿವೇಶನವನ್ನು ನನ್ಸಾಗಿಸಿ.
ಹ್ಞೂ
ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ ಸೈಟ್ಗಳನ್ನು ಬೆಸ್ಟ್ ಪ್ರೈಸಲ್ಲಿ ತರ್ತಾ ಇರುವಂಥ ನಿಮಗೆ ಧನ್ಯವಾದಗಳು sir.
ಸರಿ sir, thank you very much sir, thank you.
ಧನ್ಯವಾದಗಳು ವೀಕ್ಷಕರೇ.